ಸ್ನೇಹಿತರೆಲ್ರಿಗೂ ನಮಸ್ಕಾರ. ಹೊಸ ವಿಡಿಯೋಗೆ ನಿಮಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಯಾವುದೇ ಕಟಿಂಗ್ ಇಲ್ಲ, ಆಯಿತಾ? ಇವತ್ತಿನ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂದರೆ, ತುಂಬ ಜನ ನನಗೆ ಮೆಸೇಜ್ ಮಾಡ್ತಾ ಇದ್ದೀರಾ ಯಾವುದೋ ಕ್ಲಾಸಸ್ ಬಗ್ಗೆ ಅಲ್ವಾ? ಕ್ಲಾಸಸ್ಸು ಸೇರಿಕೊಳ್ಬೇಕು, ನಾವು ಕ್ಲಾಸಲ್ಲಿ ಕಲಿಬೇಕು ಅಂತ ಅಂದ್ಬಿಟ್ಟು ಮೆಸೇಜ್ ಮಾಡ್ತಾಯಿದ್ದೀರಾ. ಆದರೆ ಡಿಸೆಂಬರಿಂದ ಆಲ್ರೆಡಿ ಕ್ಲಾಸಸ್ಸು ಸ್ಟಾರ್ಟ್ ಆಗಿಬಿಟ್ಟಿದೆ, ಆಯಿತಾ? ನಾನು ಡಿಸೆಂಬರಿಂದ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಆಗಲೇ 12 ಕ್ಲಾಸ್ ಏನೋ ಆಗೋಗಿದೆ, ಆಯಿತಾ? ಈಗ ನೀವು ಕ್ಲಾಸಿಗೆ ಸೇರಿಕೊಂಡ್ರೆ ಅಂದರೆ ಬ್ಲೌಸಸ್ ಏನಿದೆ, ನಾರ್ಮಲ್ ಬ್ಲೌಸು, ಪ್ರಿನ್ಸಸ್ ಕಟ್ಟು, ಕಟೋರಿ ಇನ್ನೊಂದು ಸ್ವಲ್ಪ ಬಾಕಿ ಇದೆ, ಆಲ್ಮೋಸ್ಟು ಅದು ಮುಗಿದೋಗಿದೆ, ಆಯಿತಾ? ಕಟೋರಿನೂ ಮುಗಿದೋಗ್ಬಿಟ್ಟಿದೆ. ಇನ್ನು ಉಳ್ಕೊಂಡಿರೋದು ಡ್ರೆಸ್ಸು, ಮಾಮೂಲಿ ಚೂಡಿದಾರ್ಸು ಮತ್ತು ಗೌನು ಮತ್ತು ಪ್ಯಾಟ್ರನ್ಸು, ಇಷ್ಟೇ ಉಳ್ಕೊಂಡಿರೋದು. ನೀವೀಗ ಬಂದು ಸೇರಿಕೊಂಡ್ರೆ ನಿಮಗೆ ಲಾಸು ಅಲ್ವಾ? ಇಲ್ಲ ನಾನು ಚೂಡಿದಾರ್ಸು ಡ್ರೆಸ್ಸಸ್ಸು ಯಾಕೆಂದರೆ ನೀವು ಈಗ ಬರ್ತೀರಾ ಅಂತಂದರೆ ನಾನೀಗ ಪುನಃ ಸ್ಟಾರ್ಟ್ ಮಾಡೋಕ್ಕಾಗಲ್ಲ, ನಿಮಗೋಸ್ಕರ ಪುನಃ ನಾನು ಫಸ್ಟಿಂದ ಹೇಳ್ಕೊಡೋಕ್ಕಾಗಲ್ಲ. ನಾನು ಅದಕ್ಕೆ ಮುಂಚೆನೇ ಹೇಳಿದ್ದೆ ನಿಮಗೆ, ಡಿಸೆಂಬರು 1ನೇ ತಾರೀಕು ಲಾಸ್ಟ್ ಡೇಟ್ ಆಗಿರುತ್ತೆ, ಸೇರ್ಕೊಳ್ಳೋರಿದ್ರೆ ಅವಾಗ ಸೇರ್ಕೊಳ್ಬೋದು, ಆಮೇಲೆ ಆಗಲ್ಲ, ಕಷ್ಟ ಆಗುತ್ತೆ ಅಂತ ಹೇಳಿದ್ದೆ. ಈಗೀಗ ಎಲ್ಲ ಸುಮಾರು ಜನ ಮೆಸೇಜ್ ಮಾಡ್ತಾಯಿದ್ದೀರಾ, ಕ್ಲಾಸಿಗೆ ಸೇರ್ಕೊಳ್ಬೇಕು, ಕ್ಲಾಸಿಗೆ ಕಲಿಬೇಕು ಅಂತ ಮೆಸೇಜ್ ಮಾಡ್ತಾಯಿದ್ದೀರಾ. ಅದು ಆಗದೇ ಇರೋ ಕತೆ. ಬೇಕು ಅಂದರೆ ನನ್ನ ಹತ್ರ ವೀಡಿಯೋಸ್ಗಳಿದೆ, ಅಂದರೆ ಅದು ಮಾಡಿರೋದು ಕ್ಲಾಸಸ್ ಮಾಡಿರೋ ವೀಡಿಯೋಗಳಿದೆ. ಒಂದು ನಿಮಗೆ ಬೆನಿಫಿಟ್ ಏನಂದರೆ ವೀಡಿಯೋಸ್ನ ನಾನು ನಿಮಗೆ ಶೇರ್ ಮಾಡ್ಬೋದು. ಅದು ನನ್ನ ನಂಬರ್ ಕೊಡ್ತೀನಿ, ಬೇಕು ಅಂದರೆ ನಂಬರ್ಗೆ ನೀವು ಮೆಸೇಜ್ ಮಾಡಿ, ನಾನು ಶೇರ್ ಮಾಡ್ತೀನಿ. ಅಂದರೆ ಅಮೌಂಟ್ ಆಗುತ್ತೆ ಅದಕ್ಕೆ, ಎಷ್ಟು ಏನು ಅಂತ ಅಂದ್ಬಿಟ್ಟು ನಾನು ನೀವು ಮೆಸೇಜ್ ಮಾಡಿದ್ರೆ ನಾನು ಹೇಳ್ತೀನಿ ನಿಮಗೆ, ಆಯಿತಾ? ಯಾಕೆಂದರೆ ಈಗ ಕ್ಲಾಸಸ್ ಸೇರ್ಕೊಂಡ್ರವರು ನನಗೆ 1000 ರೂಪಾಯಿ ಕೊಟ್ಟು ಕ್ಲಾಸ್ ಸೇರ್ಕೊಂಡಿದ್ದಾರೆ ಅಲ್ವಾ? ನಾನು ಫ್ರೀಯಾಗಂತೂ ಯಾರಿಗೂ ಕಳ್ಸೋಕ್ಕಾಗಲ್ಲ, ಯಾಕೆಂದರೆ ನಂದು ಕಷ್ಟ ಇದೆ, ಅದರಲ್ಲಿ ನಂದು ಕಷ್ಟ ಇದೆ. ನಾನು ಕಳಿಸ್ಬೇಕು ಅಂತಂದರೆ ನಾನು ಅಮೌಂಟ್ ಇಸ್ಕೊಳ್ಬೇಕು. 12 ಕ್ಲಾಸಸ್ಸು, 11, 12 ಕ್ಲಾಸಸ್ಸು ಆಗಿದೆ. ಅದ್ರದ್ದು ಬೇಕು, ಬರೀ ಬ್ಲೌಸಸ್ ಬೇಕು ಅಂತನ್ನೋರು, ಬ್ಲೌಸಸ್ ಮಾತ್ರ ನಾನು ಕಲಿಬೇಕು ಅನ್ನೋರು ಅಷ್ಟು ಕ್ಲಾಸ್ ಇದೆ. ಒಂದು ಅಮೌಂಟ್ ಹೇಳ್ತೀನಿ, ಅದು ಕಳಿಸಿದ್ರೆ ನಾನು ನಿಮಗೆ ವೀಡಿಯೋಸು ಶೇರ್ ಮಾಡ್ತೀನಿ. ನನ್ನ ನಂಬರ್ ಇದೆ 9035725031. ಓಕೆ, ಈ ನಂಬರ್ಗೆ ನೀವು ಬೇಕಾದ್ರೆ ಇನ್ನೊಂದ್ಸಲ ಹೇಳ್ತೀನಿ, 9035725031. ಈ ನಂಬರ್ಗೆ ನೀವು ಮೆಸೇಜ್ ಮಾಡಿ, ವಾಟ್ಸಪ್ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಏನು ಕಾಸ್ಟ್ ಆಗುತ್ತೆ ಅಂತ ನಾನು ಹೇಳ್ತೀನಿ ನಿಮಗೆ. ಆಮೇಲೆ ಬೇಕು ಅಂದರೆ ನೀವು ಅದು ಅಮೌಂಟ್ ಕಳಿಸಿದ ಮೇಲೆ ನಾನು ನಿಮಗೆ ಲಿಂಕ್ ಶೇರ್ ಮಾಡ್ತೀನಿ. ಅದು ಯೂಟ್ಯೂಬಲ್ಲೇ ಇದೆ, ಆದರೆ ನಿಮಗೆ ಸಿಗಲ್ಲ. ಯಾಕೆಂದರೆ ನಾನು ಅದನ್ನ ನಮ್ಮ ಸಬ್ಸ್ಕ್ರೈಬರ್ಗಳಿಗೆ ಮಾತ್ರ, ಅಂದರೆ ಸಬ್ಸ್ಕ್ರೈಬರ್ ಅಂದರೆ ಯಾರು ಮೆಂಬರ್ ಆಗಿದ್ದಾರೆ ಅವ್ರಿಗೆ ಮಾತ್ರ ಮಾಡಿರೋದಲ್ವಾ, ಅವ್ರ ಹತ್ರ ಮಾತ್ರ ಇರುತ್ತೆ. ನಿಮಗೆ ಬೇಕು ಅಂತಂದರೆ, ಇಲ್ಲ ನೀವು ಕ್ಲಾಸಸ್ಗೆ ಜಾಯ್ನ್ ಆಗ್ತೀನಿ, ನನಗೆ ಡ್ರೆಸ್ಸಸ್ ಆದರೂ ಪರವಾಗಿಲ್ಲ, ಅದು ಮತ್ತು ಇದು ಎರಡು ನೋಡ್ಕೊಳ್ತೀನಿ ಅಂತ ಅನ್ನೋದಾದರೆ ಮಾತ್ರ ಸೇರ್ಕೊಳ್ಬೋದು. ಆದರೆ 1000 ರುಪೀಸ್ ಆಗುತ್ತೆ, ಈಗಲೇ ಹೇಳ್ತಾ ಇದ್ದೀನಿ. ಆಮೇಲೆ ಅದರಲ್ಲಿ ಬಾರ್ಗಿನ್ ಆಗಲಿ ಚೌಕಾಸಿ ಇದು ಮಾಡೋದಾಗಲಿ ಏನೂ ಇಲ್ಲ, 1000 ರುಪೀಸ್ ಆಗುತ್ತೆ. ಇನ್ನು ಉಳ್ಕೊಂಡಿರೋದು ನಿಮಗೆ ಡ್ರೆಸ್ಸಸ್ಸು, ಅಂದರೆ ಕಟೋರಿಲಿ ಒಂದು ಸ್ವಲ್ಪ ಉಳ್ಕೊಂಡಿದೆ, ಅದೊಂದು ಸ್ವಲ್ಪ, ಆಮೇಲೆ ಡ್ರೆಸ್ಸಸ್ಸು, ಆಮೇಲೆ ಪ್ಯಾಟ್ರನ್ಸು, ಇಷ್ಟೇ ಉಳ್ಕೊಂಡಿರೋದು ಕ್ಲಾಸಸ್ಸಲ್ಲಿ, ಆಯಿತಾ? ಇನ್ನು ಕಲಿಯೋರು ಆ ಥರ ಕಲಿತೀನಿ ಅನ್ನೋದಾದರೆ ಬರ್ಬೋದು, ಏನು ತೊಂದರೆ ಇಲ್ಲ. ಇಲ್ಲ ನನಗೆ ವೀಡಿಯೋಸ್ ಸಾಕು, ಬ್ಲೌಸಸ್ದು ವೀಡಿಯೋ ಇದೆ, ನಾರ್ಮಲ್ ಬ್ಲೌಸು, ಪ್ರಿನ್ಸಸ್ ಕಟ್ಟು, ಕಟೋರಿದು ಮೂರದ್ದು ವೀಡಿಯೋ ಇದೆ. ವೀಡಿಯೋದಲ್ಲಿ ನಾನು ನೋಡಿ ಕಲ್ತ್ಕೊಳ್ತೀನಿ. ನಾನು ಕ್ಲಾಸಸ್ಸಲ್ಲಿ ಬೇರೆ ಥರ ಹೇಳ್ಕೊಟ್ಟಿರ್ತೀನಿ, ಯಾಕೆಂದರೆ ವೀಡಿಯೋಸಲ್ಲಿ ನಿಮಗೆ ಅಷ್ಟೊಂದು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ನಾವು, ಆಯಿತಾ? ಕ್ಲಾಸಸ್ಸಲ್ಲಾದರೆ ಎಕ್ಸ್ಪ್ಲೈನ್ ಮಾಡಿರ್ತೀವಿ. ಬೇಕು ಅಂತಂದರೆ ವೀಡಿಯೋಸ್ ಬೇಕು ಅಂತಂದರೆ ನನಗೆ ಆ ನಂಬರ್ಗೆ ಮೆಸೇಜ್ ಮಾಡಿ, ಏನು ಕಾಸ್ಟ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಅಷ್ಟು ಲಿಂಕು ನಿಮ್ಗೆ ಕಳಿಸ್ಕೊಡ್ತೀನಿ, ನೀವು ಬೇಕಾದ್ರೆ ಡೌನ್ಲೋಡ್ ಮಾಡಿ ಇಟ್ಕೊಂಡು ಅದನ್ನ ನೋಡ್ಬೋದು. ಅದೊಂದು ಮೇಯ್ನ್ ಉದ್ದೇಶ ಆಗಿತ್ತು ನಾನು ವೀಡಿಯೋ ಮಾಡೋದು. ಯಾಕೆಂದರೆ ತುಂಬ ಜನ ಮೆಸೇಜ್ ಮಾಡ್ತಿದ್ರಿ, ನಾನು ಹೇಳಿ ಹೇಳಿ ಸಾಕಾಗೋಗಿತ್ತು, ಅದಕ್ಕೆ ವೀಡಿಯೋ ಮಾಡಾಕು ಅಂತ ಅಂದ್ಬಿಟ್ಟು ವೀಡಿಯೋ ಮಾಡಾಕ್ತಿದ್ದೀನಿ, ಆಯಿತಾ? ಇನ್ನು ಮುಂದಿನ ವೀಡಿಯೋ ಬರುತ್ತೆ. ಒಬ್ಬರು ಬಾಡಿ ಮೆಜರ್ಮೆಂಟ್ ಕಳಿಸಿದ್ದಾರೆ, ಬಾಡಿ ಮೆಜರ್ಮೆಂಟು ಯಾವ ಥರ ಕಟಿಂಗ್ ಮಾಡೋದು ಅಂತ ಅಂದ್ಬಿಟ್ಟು ವೀಡಿಯೋ ಮಾಡಾಕ್ತೀನಿ. ಅವರು ಮೆಜರ್ಮೆಂಟ್ ನನಗೆ ಕಳಿಸಿದ್ದಾರೆ, ಅವ್ರಿಗೊಂದು ಪ್ರಾಬ್ಲಮ್ ಆಗ್ತಾಯಿದೆ ಅಂತೆ, ಆ ಪ್ರಾಬ್ಲಮ್ ನಾನು ಸರಿ ಮಾಡಿಕೊಡ್ಬೇಕು. ಈಗ ನಾನೇನು ಕ್ಲಾಸ್ ಮಾಡಿದ್ದೀನಲ್ಲ, ಅವರು ಕಲಿತು ಹೊಲ್ದಿದ್ದಾರೆ ಸ್ವಲ್ಪ ಬ್ಲೌಸ್ಗಳನ್ನ, ಅದ ನನಗೆ ಫೋಟೋಗಳು ಕಳಿಸಿದ್ದಾರೆ, ಆಯಿತಾ? ಈಗ ನೀವು ವೀಡಿಯೋನ ಕ್ಲೋಸ್ ಮಾಡೋಕೆ ಹೋಗ್ಬೇಡಿ, ನೋಡಿ ಅವ್ರು ಏನು ಕಲ್ತಿದ್ದಾರೆ, ಹೆಂಗೆ ಹೊಲ್ದಿದ್ದಾರೆ ಅಂತ ಅಂದ್ಬಿಟ್ಟು, ಯಾವ ಥರ ಫಿನಿಶಿಂಗ್ ಬಂದಿದೆ ಅಂತ ನನಗೆ ಫೋಟೋಗಳು ಹಾಕ್ತೀನಿ ನಿಮಗೆ, ಆಯಿತಾ? ನೋಡ್ಬಿಟ್ಟು ಆಮೇಲೆ ಹೋಗಿ ಒಂದು ಲೈಕ್ ಕೊಟ್ಬಿಟ್ಟು ಹೋಗಿ. ಧನ್ಯವಾದ.